ದೂರದಲ್ಲಿ ಹೋಗುತ್ತಿರುವವರನ್ನು ತನ್ನತ್ತ ಸೆಳೆಯುವಂತೆ ಘಮಘಮ ವಾಸನೆ, ಯಾವ ಫೈವ್ ಸ್ಟಾರ್ ಹೋಟೆಲಿಗೂ ಕಮ್ಮಿ ಇಲ್ಲದಂತೆ ನಾಲಿಗೆಯಲ್ಲಿ ನೀರರಿಸುವ ತರಾವರಿ ತಿಂಡಿಗಳು, ಅಮ್ಮನ ಕೈತುತ್ತನ್ನ ನೆನಪಿಸುವ ಹಾಗೂ ದೊಡ್ಡ ದೊಡ್ಡ ಶೆಫ್ಗಳಿಗೂ ಮೀರಿಸುವಂತೆ ಗಂಡು ಹೆಣ್ಣು ಎನ್ನುವ ಭೇದವಿಲ್ಲದೆ ಉಡುಗೆ ತೊಟ್ಟು ಚಾಟ್ಸ್ಗಳನ್ನು ತಯಾರಿಸುತ್ತಿರುವ ವಿದ್ಯಾರ್ಥಿಗಳು. ಇದು ಯಾವುದೋ ಜಾತ್ರೆ ಅಥವಾ ಸಾರ್ವಜನಿಕ ಮೇಳವಲ್ಲ. ಇದು ಕಂಡುಬಂದದ್ದು ಟಿಎಂಎಸ್ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ. ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಜವಾಬ್ದಾರಿ ಹಾಗೂ ಆರೋಗ್ಯದ ಮಹತ್ವವನ್ನು ಅರಿತುಕೊಳ್ಳುವ ಸಲುವಾಗಿ ಹಮ್ಮಿಕೊಂಡಿದ್ದ ಈ ಆಹಾರ ಮೇಳ ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಲ್ಲಿ ಹುದುಗಿದ್ದ ಹೊಸ ಪ್ರತಿಭೆಯನ್ನ ಹೊರತರುವಲ್ಲಿ ಇದು ಸಹಾಯಕವಾಗಿತ್ತು. ಪಾನಿಪೂರಿ, ಚರ್ಮುರಿ, ಬೋಂಡಾ, ಚಿಕನ್ ಗ್ರಿಲ್, ನಿಪ್ಪಟ್ಟು ಮಸಾಲ, ಗೋಲ್ಗೊಪ್ಪ, ಸಮೋಸ ಸೇರಿದಂತೆ ವಿವಿಧ ಆಹಾರ ಪದಾರ್ಥಗಳು ನೋಡುಗರ ಬಾಯಲ್ಲಿ ನೀರೂರಿಸಿ ಒಮ್ಮೆ ಸವಿಯಬೇಕು ಎಂದೆನಿಸುತ್ತಿತ್ತು.
ಸರ್, ಇವತ್ತು TMS ಪ್ರಥಮ ದರ್ಜೆ ಕಾಲೇಜಲ್ಲಿ ಆಹಾರ ಮೇಳ ಅಂಥೇಳಿ ನಾವು ಮಾಡ್ತಾಯಿದ್ದೀವಿ. ಮಕ್ಕಳಲ್ಲಿ ಒಂದು ಹೊಸ ಕೌಶಲ್ಯವನ್ನು ವೃದ್ಧಿಪಡಿಸಬೇಕು ಮತ್ತು ನಮ್ಮಲ್ಲೊಂದು ಮಾತಿದೆ, ಪ್ರತಿಯೊಬ್ಬರ ಅಡುಗೆ ಮನೆ ಕೂಡ ಒಂದು ಔಷಧಿಯ ಕೇಂದ್ರ ಇದ್ದ ಹಾಗೆ. ಆಹಾರ ಅನ್ನೋದು ಮನುಷ್ಯನಿಗೆ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಅದರಲ್ಲಿ ಪೌಷ್ಟಿಕ ಆಹಾರವನ್ನು ಹೇಗೆ ಹೈಜೆನಿಕ್ ಆಗಿ ತಿನ್ನಬೇಕು ಅನ್ನುವಂಥ ಅವೇರ್ನೆಸ್ಸನ್ನು ಮಕ್ಕಳಲ್ಲಿ ಮೂಡಿಸ್ಬೇಕು. ಮತ್ತು ಈಗ ಮಕ್ಕಳನ್ನು ನೋಡಿದ್ರೆ ನಮಗೆ ಖುಷಿ ಆಗ್ತಿದೆ. ಬರೀ ಓದೋದಷ್ಟೇ ಇದ್ದಾಗ ಆ ಆಕ್ಟಿವ್ ಇರುವಂಥದ್ದು ಈಗ ಅವರು ಬಿಸ್ನೆಸ್ಸಲ್ಲಿ ಗಮನ ತೋರಿಸೋದು, ಅವರೇ ಸ್ವತಃ ತಯಾರು ಮಾಡಿ ಅದನ್ನು ಮಾರಾಟ ಮಾಡೋದು, ಇದನ್ನೆಲ್ಲ ಗಮನಿಸಿದಾಗ ಮಕ್ಕಳಲ್ಲಿ ಒಂದು ಹೊಸ ಕೌಶಲ್ಯಗಳನ್ನು ಮೂಡಿಸೋದಕ್ಕೋಸ್ಕರ ಮತ್ತು ಆಹಾರದ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಮೂಡಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ.
ಬಹಳಷ್ಟು ಮುಖ್ಯ ಅಂತಲೇ ಹೇಳ್ಬೋದು. ಇವತ್ತಿನ ಜನ್ರೇಷನ್ ಮಕ್ಕಳಿಗೆ ಯಾವ ತರಕಾರಿಯನ್ನು ಹೇಗೆ ಬೆಳೀತಾರೆ, ಅದನ್ನು ಎಷ್ಟು ಸಂರಕ್ಷಿಸಬೇಕು ಮತ್ತು ಹೇಗೆ ಬಳಸ್ಕೊಳ್ಬೇಕು ವೇಸ್ಟ್ ಆಗದಾಗೆ ಅನ್ನೋ ಅವೇರ್ನೆಸ್ ಈ ಮೂಲಕ ಮಕ್ಕಳಿಗೆ ಬಂದಿದೆ ಅಂತ ಅಂದ್ಕೊಳ್ತಾ, ರುಚಿಕಟ್ಟವಾಗಿ ಮತ್ತು ಅದ್ಭುತವಾಗಿ ಆರ್ಗನೈಸೇಷನ್ ಮಾಡಿದ್ದಾರೆ. ಇದಕ್ಕೆ ಸಹಕಾರ ನೀಡಿದಂಥ ಪ್ರಾಚಾರ್ಯರಿಗೆ ಮತ್ತೆಲ್ಲ ಉಪನ್ಯಾಸಕ ಮಿತ್ರರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ,
ಅವ್ರಿಗೊಂದು ಬಿಸ್ನೆಸ್ ಮಾಡಲಿಕ್ಕೆ ಒಂದು ಮೈಂಡ್ ಸೆಟ್ ಯಾರೇ ಆಗಲಿ ಸರ್. ಈಗ ಕೆಲವರು ಸ್ಟೂಡೆಂಟ್ಸ್ಗಳಲ್ಲಿ ಅವರೇಜು ಡಿಸ್ಟಿಂಕ್ಷನ್ ಆ ರೀತಿ ಎಲ್ಲ ಇರ್ತದೆ. ಅದೆಲ್ಲ ಏನಿಲ್ಲ ಸರ್. ಎಲ್ಲ ಬಿಸ್ನೆಸ್ಸಲ್ಲೂ ಕೂಡ ಪ್ರತಿಯೊಬ್ಬರು ಎಲ್ಲ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಈಗ ನಮ್ಮ ಮಕ್ಳು ಇದನ್ನ ಅರೇಂಜ್ ಮಾಡಿಬಿಟ್ಟು ಯಾವ ಹೋಟೆಲ್ಗಿಂತ ಏನು ಕಮ್ಮಿ ಇಲ್ಲ ಅನ್ನೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೇಳ್ಬೇಕಂದ್ರೆ ಇಲ್ಲಿ ಲೈಕ್ ಯಾವ ಥರ ಮಾಡಿಸ್ತಿದ್ದಾರೆ ಅಂದರೆ, ನಮಗೆ ಒಂದು ಬಿಸ್ನೆಸ್ ಥಿಂಕಿಂಗ್ ಯಾವ ಥರ ಇರುತ್ತೆ, ನಾವು ಯಾವ ಥರ ಹೋದರೆ ಮುಂದೆ ನಮ್ಮ ಕಂಪ್ನಿಗಳಲ್ಲಿ ಯಾವ್ಯಾವ ಥರ ಇರುತ್ತೆ, ಕಂಪ್ನಿಗಳಲ್ಲಿ ವರ್ಕ್ ಮಾಡೋದು, ಆಪ್ರೇಟು ಯಾವ ಥರ ಸೆಕ್ಟರಲ್ಲಿ ಯಾವ ಥರ ಕೆಲಸ ಮಾಡ್ತಾರೆ, ಯಾವ ಥರ ಮಾರಿದ್ರೆ ಯಾವ ಥರ ಪ್ರಾಫಿಟ್ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮ ಕಾಲೇಜಲ್ಲಿ ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ಲು ಫುಡ್ ಫೆಸ್ಟ್ ಅಂತ ಮಾಡ್ತಿದ್ದಾರೆ. ಮತ್ತು
ಒಂದು ಯೂನಿಕ್ ಆಗಿರಲಿ ಅಂತ ಮಾಡಿದ್ದೀವಿ. ಇದು ಸರ್ ಚೆನ್ನಾಗಿ ಓಡ್ತಿದೆ ಸರ್. ಸರ್, ಹೊರಗಡೆಯಿಂದ ಯಾರು ಕೂಡ ಬಂದಿಲ್ಲ. ಸ್ಟೂಡೆಂಟ್ಸು ತುಂಬ ಜನ ಇದೆ, ತುಂಬ ಸಂಖ್ಯೆ ಇದೆ. ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ವ್ಯಾಪಾರ ಆಗ್ತಿದೆ ಸರ್.
ಮತ್ತೆ ಕ್ಯಾರೆಟ್ ಹಲ್ವಾ ಇದೆ, ಚಿಪ್ಸ್ ಚಾಟ್ ಇದೆ, ಸಮೋಸ ಇದೆ. ಎಲ್ಲ ರೀಸನೇಬಲ್ ಪ್ರೈಸ್ ಇದೆ. 30 ರುಪೀಸ್ ಒಳಗಡೆನೆ ಇದೆ. ಬನ್ನಿ ತಗೊಳ್ಳಿ.
ನೀವು ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಸರ್, ತಸ್ಮಿಯಾ.
ಸರ್, ನೀವು ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ಬನ್ನಿ ಸರ್. ಬನ್ನಿ ಸರ್, ಚೆನ್ನಾಗಿದೆ ಎಲ್ಲ.
ಸರ್, ಬನ್ನಿ ಸರ್. ಸರ್, ನಿಮಗೋಸ್ಕರ ಡಿಸ್ಕೌಂಟ್.
ಎಲ್ಲ 50 ಒಳಗಡೆನೆ ಇದೆ ಅಮೌಂಟ್.
ಒಟ್ಟಾರೆಯಾಗಿ ಆಹಾರ ಮೇಳವು ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಜವಾಬ್ದಾರಿ ಹಾಗೂ ಆರೋಗ್ಯದ ಮಹತ್ವವನ್ನು ಅರಿತುಕೊಳ್ಳುವ ಜೊತೆ ಜೊತೆಗೆ ತಮ್ಮಲ್ಲಿರುವ ಸುಪ್ತ ಪ್ರತಿಭೆಯನ್ನ ಹೊರ ಜಗತ್ತಿಗೆ ತೋರಿಸುವಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ವ್ಯವಹಾರಿಕ ಪ್ರಜ್ಞೆ ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಕಾಲೇಜು ವಿದ್ಯಾರ್ಥಿಗಳ ಈ ಪರಿಶ್ರಮಕ್ಕೆ ನೋಡುಗರು ಬಹುಪರಾಕ್ ಹಾಕಿದರು.